ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Jayanthi Malnad. ನಾನಿವತ್ತು ನೆಲ್ಲಿಕಾಯಿ ಜ್ಯೂಸ್ ಮಾಡಿ ತೋರಿಸ್ತೇನೆ. ನೆಲ್ಲಿಕಾಯನ್ನು ನಾವು ಈ ಥರ ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ ಇದೆ. ಇದು ಚರ್ಮಕ್ಕೆ ಕೂಡ ತುಂಬ ಒಳ್ಳೆಯದು. ಸೊ ನಾನು ಡೈಲಿ ಕುಡಿದಿದ್ರೂ ವಾರದಲ್ಲಿ ಎರಡು ಟೈಮ್ ಇದನ್ನು ಕುಡಿತೀನಿ. ಅದು ಹಾಗೆ ಕುಡಿಲಿಕ್ಕೆ ಸ್ವಲ್ಪ ಕಷ್ಟ, ಅದಕ್ಕೋಸ್ಕರ ಸ್ವಲ್ಪ ಪೇಪರು ಸ್ವಲ್ಪ ಸಾಲ್ಟನ್ನು ಹಾಕ್ಕೊಂಡಿದ್ದೀನಿ ನೋಡಿ. ಹಾಕ್ಕೊಂಡು ರುಬ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಥರ ಮಾಡ್ಕೊಂಡು ನಾವು ಕುಡಿಬೋದು, ನಮಗೇನು ಅನಿಸಲ್ಲ. ಸೊ ಅಟ್ಲೀಸ್ಟ್ ವಾರದಲ್ಲಿ ಟೂ ತ್ರೀ ಟೈಮ್ಸ್ ಆದರೂ ನಾವು ಕುಡಿದ್ರೆ ಇದು ತುಂಬಾ ಒಳ್ಳೆಯದು. ಸೊ ಇದು ಈ ಥರ ಕುಡಿಲಿಕ್ಕಾಗಲಿಲ್ಲ ಅಂದರೂ ಕೂಡ ನೀವು ಇದನ್ನು ಒಂದು ಐದು ಅಟ್ಲೀಸ್ಟ್ ಒಂದು ಮೂರರಿಂದ ನಾಲ್ಕು ನೆಲ್ಲಿಕಾಯನ್ನು ತೊಗೊಂಡು ನೀವು ಕಟ್ ಮಾಡಿಕೊಂಡು ಮಿಕ್ಸಿ ಹಾಕಿ ತರಿ ತರಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಎರಡು ಮೂರು ಸ್ಪೂನ್ ಹನಿಯ ಹಾಕಿ ಸ್ವಲ್ಪ ಪೇಪರ್ ಹಾಕಬೇಕಾದ್ರೆ ನೀವು ದಿನದಲ್ಲಿ ಮೂರು ಟೈಮ್ ತೊಗೋಬೋದು. ಅದರಿಂದನೂ ಕೂಡ ತುಂಬಾ ಲಾಭ ಇದೆ. ಸೊ ನೀವು ಯಾವ ಥರನಾದರೂ ತೊಗೋಬೋದು, ಆದರೆ ನೆಲ್ಲಿಕಾಯಿ ಸೇವಿಸೋದ್ರಿಂದ ತುಂಬಾ ಬೆನಿಫಿಟ್ಗಳಿದೆ. ಸೊ ಅದು ಇವಾಗ ನಾನು ಜ್ಯೂಸ್ ಮಾಡಿ ತೋರಿಸಿದ್ದೀನಿ, ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. Thank you.